ನಮಸ್ಕಾರ. ನಾವು ಅನೇಕ ಸಂದರ್ಭಗಳಲ್ಲಿ ಬಹಳಷ್ಟು ಮಂದಿ ಹತ್ರ ಕೈ ಚಾಚಬೇಕಾಗ್ತದೆ, ಬೇಡಬೇಕಾಗ್ತದೆ. ಮತ್ತ ಅನೇಕ ಸಂದರ್ಭಗಳಲ್ಲಿ ನಾವು ಕೊಡ್ಬೇಕು. ನಾ ಬೇಡುವಾಗ ನಾವು ಭಿಕ್ಷುಕನಂತೆ ಇರ್ಬೇಕಾಗ್ತದ, ಕೊಡುವಾಗ ನಾವು ದಾನಿಯಂತೆ ಇರ್ಬೇಕಾಗ್ತದ. ಬೇಡುವಾಗ ನಾವು ಕುಗ್ಗಬಾರದು, ಕೊಡುವಾಗ ಹಿಗ್ಗಬಾರದು. ಯಾಕಂದ್ರ ಬೇಡೋದ್ನೂ ಅದ, ಕೊಡೋದನ್ನೂ ಅದ. ಭಿಕ್ಷುಕ ಯಾವಾಗ ಆಗ್ತೀವಿ ಗೊತ್ತಿಲ್ಲ, ದಾನಿ ಯಾವಾಗ ಆಗ್ತೀವಿ ಗೊತ್ತಿಲ್ಲ. ಆ ಪ್ರಸಂಗಗಳು ಯಾವುವು ಶಾಶ್ವತ ಆಗಲ್ಲ. ಬೇಡುವಾಗ ನಾವು ಭಿಕ್ಷುಕನಂತ ಇರಬೇಕು. ಎಷ್ಟು ದೈನ್ಯತೆ ನಮ್ಮಲ್ಲಿ ಸೇರಿರ್ಬೇಕು, ಆ ಕೃತಜ್ಞತಾ ಭಾವ ನಮ್ಮಲ್ಲಿ ಸೇರಿರ್ಬೇಕಂತಂದ್ರೆ ಭಿಕ್ಷುಕನಂತೆ ನಮ್ಮಲ್ಲಿ ಆ ಭಾವ ಆವರಿಸಿಕೊಂಡಿರ್ಬೇಕು. ಅದ್ರ ಬಗ್ಗೆ ಒಂದು ಕೃತಜ್ಞತೆ ಇರ್ಬೇಕು. ಯಾರೋ ನೀಡಿರ್ತಾರೆ, ಯಾರಿಂದ ಪಡ್ಕೊಂಡಿರ್ತೀವಿ ಅವ್ರ ಬಗ್ಗೆ ಒಂದು ಕೃತಜ್ಞತಾ ಭಾವ ನಮ್ಮಲ್ಲಿ ತುಂಬಿಕೊಂಡಿರ್ಬೇಕು. ಅವ್ರಿಗೊಂದು ಹಾರೈಕೆ ನಮ್ಮಿಂದ ಹೋಗ್ಬೇಕು. ಅಂದಾಗ ಮಾತ್ರ ಆ ಬೇಡಿದ್ದಕ್ಕೂ ಒಂದು ಒಳ್ಳೇದಾಗ್ತದೆ. ಬೇಡಬೇಕು ಬದುಕಿನಲ್ಲಿ, ಭಿಕ್ಷುಕನಾಗಬೇಕು. ಬರೀ ದಾನಿ ಹತ್ರ ಅಷ್ಟೇ ಬದುಕು ಸ್ವಾರಸ್ಯ ಇರೋಲ್ಲ. ಬದುಕಿನ ನಿಜವಾದ ಅನಾವರಣ ಆಗುವುದೇ ನಾವು ಯಾವ ಭಿಕ್ಷುಕ ಆಗ್ತೀವಿ ಅವಾಗೆ. ನಾಲ್ಕು ಮಂದಿ ಪರಿಚಯ ನಮಗ್ ಸರಿಯಾಗಿ ಯಾವಾಗ ಆಗ್ತದ ಅಂದ್ರೆ, ನಾವು ನಾಲ್ಕು ಮಂದಿಗಳು ಯಾವಾಗ ಬೇಡ್ತೀವಿ ಅವಾಗೆ ಗೊತ್ತಾಗೋದು ಅವರು ನಿಜವಾದ ವ್ಯಕ್ತಿತ್ವದ ಪರಿಚಯ. ನಾವು ದಾನಿಯಾಗುವಂತ ಸಂದರ್ಭದಲ್ಲಿ ಇಡೀ ಪ್ರಪಂಚನೇ ತುಂಬಾ ಒಳ್ಳೇದಾಗಿರ್ತದೆ, ಬಹಳ ಸೊಗಸಾದ ಪ್ರಪಂಚ ಆಗ್ಬೇಕು. ಎಲ್ಲರೂ ಒಳ್ಳೆಯವರೇ ಇರ್ತಾರೆ, ಯಾರು ಕೆಟ್ಟವ್ರು ಅನ್ಸೋದೇ ಇಲ್ಲ. ಯಾಕಂದ್ರೆ ನಾವು ದಾನಿಯಾಗಿರ್ತೀವಿ, ಕೊಡ್ಕತ್ತೀವಿ, ಎಲ್ಲರೂ ತೊಗೊಂಕತ್ತಾರ, ನಮ್ಮಿಂದ ಉಪಯೋಗ ಮಾಡ್ಕೊಂತಿರ್ತಾರ. ಯಾರು ಯಾವಾಗ ನಮಗ್ ತೊಂದರೆ ಆಗ್ತದ, ನಮಗ್ ಕಡಿಮೆ ಬೀಳ್ತದ, ಆ ಯಾವಾಗ ನಾವು ಕೈ ಚಾಚ್ತೀವಿ ಅವಾಗ ಅವ್ರ ನಿಜವಾದ ವ್ಯಕ್ತಿತ್ವದ ಅನಾವರಣ ಆಗ್ತದ, ಗೊತ್ತಾಗ್ತದ ಅವಾಗ ಅವರು ಹೆಂಗಂತ. ಅವಾಗ ಯಾರು ನಮ್ಮವರು, ಯಾರು ನಮ್ಮವ್ರಲ್ಲ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಹೆಂಗದ ಈ ಪ್ರಪಂಚ, ಈ ಸಮಾಜ ಅನ್ನೋದು ನಾವು ಬೇಡಿದಾಗ ಮಾತ್ರ ಗೊತ್ತಾಗ್ತದೆ ಹೊರತು ನೀಡಿದಾಗ ಗೊತ್ತಾಗೋದಿಲ್ಲ. ನೀಡಿದಾಗ ಎಲ್ಲವೂ ಸುಂದರನೇ, ಎಲ್ಲವೂ ಸೊಗಸಾಗಿದ್ದೇ, ಎಲ್ಲವೂ ಉತ್ತಮವೇ. ಅದಕ್ಕೆ ನಾವು ಬದುಕಿನಲ್ಲಿ ಬೇಡ್ಬೇಕು, ಒಂದಿಷ್ಟು ಭಿಕ್ಷುಕರಾಗದು. ಅಂದಾಗ ಮಾತ್ರ ಪ್ರಪಂಚದ ನಿಜವಾದ ಚಿತ್ರಣ ನಮ್ಮ ಕಣ್ಣಿನ ಹತ್ರ ಅವಾಗ ತೆಗೆದುಕೊಳ್ತದ, ನೋಡ್ತೀವಿ ಮತ್ತ ತಿಳ್ಕೊಂತೀವಿ, ಅರಿವಾಗ್ತದ. ಮತ್ತ ನಾವು ಕೂಡ ನಮ್ಮ ಪರಿಚಯ ನಮಗ್ ಸರಿಯಾಗ್ತದ. ನಾವು ಯಾವಾಗ ಮತ್ತೊಬ್ಬರ ಹತ್ರ ಬೇಡ್ತೀವಲ್ಲ ಅವಾಗ ನಮ್ಮ ಪರಿಚಯ ನಮ್ಗ ಸರಿಯಾಗಿ ಆಗ್ತದ. ಅಲ್ಲಿವರೆಗೂ ನಾವು ನೀಡೋರಾಗಿದ್ದಾಗ ನಮ್ಮ ಪರಿಚಯ ನಮ್ಗೆ ಆಗೋಕ್ಕೆ ಸಾಧ್ಯ ಇಲ್ಲ.
ಬೇಡುವವರಾದಾಗ ಮಾತ್ರ ನಮ್ಮ ಪರಿಚಯ ನಮ್ಗೆ ಸರಿಯಾಗಿ ಆಗ್ತದ. ಬೇಡುವಂತ ಸಂದರ್ಭದಲ್ಲಿ ನನ್ನೊಳಗಿನ ಅಹಂಕಾರ ಕಡಿಮೆ ಆಗ್ಬಿಡ್ತದ, ನಾನು ಅನ್ನುವ ಭಾವ ನಶಿಸಿ ಹೋಗ್ಬಿಡ್ತದ. ಇಲ್ಲಿ ನನ್ನದು, ನಾವು ನಾನು ನೀಡಕತ್ತೀನಿ, ನಾ ಮಾಡಕತ್ತೀನಿ ಅನ್ನೋ ಭಾವದ ಭ್ರಮೆಯ ಪೊರೆ ಕಳಚಿ ಬಿದ್ಬಿಡ್ತದೆ. ಯಾವಾಗ? ನಾನು ಬೇಡುವ ಸ್ಥಿತಿಗೆ ತಲುಪಿದಾಗ. ಅಲ್ಲಿವರೆಗೂ ನಾನು ಭ್ರಮೆಯನ್ನು ತಿರುಗಾಡ್ತೀನಿ, ಎಲ್ಲವೂ ನಂದು, ನಾನು ಕೊಡಬಂದೆ, ನಾನು ಸರ್ವಶಕ್ತ ಅಂತ ಏನೇನೋ ತಿಳ್ಕೊಂಡ್ಬಿಟ್ಟಿರ್ತೀವಿ ನಾವು. ಅದೆಲ್ಲ ಭ್ರಮೆ ಅನ್ನೋದು ಬೇಡುವ ಸ್ಥಿತಿ ಬಂದಾಗ ನಮಗ್ ಗೊತ್ತಾಗ್ತದೆ. ನಮ್ಮ ನಿಜವಾದ ಪರಿಚಯ ನಮ್ಗ, ನಾನು ಏನೂ ಅಲ್ಲ, ನಾನು ಏನೇನೂ ಅಲ್ಲ ಅನ್ನೋದು ಗೊತ್ತಾಗ್ತದ. ಅವಾಗ ನನ್ನ ಮನದಲ್ಲಿ ಮಾನವೀಯತೆ ಗುಣಗಳು ಮೂಡಕ್ ಶುರುವಾಗ್ತವ. ಆವಾಗ ನೋಡ್ರಿ, ಮನಸ್ಸಿನ್ಯಾಗ ನಿಜವಾದ ನಮ್ಮ ಮಾನವ ಹುಟ್ಟತಾನ, ಮಾನವೀಯತೆ ಹುಟ್ಟುತ್ತದ. ಅಲ್ಲಿವರೆಗೂ ಒಂದು ಅಹಂಕಾರದಲ್ಲಿ, ಮೌಢ್ಯದಲ್ಲಿ ತೇಲಾಡ್ತಿರ್ತೀವಿ. ಇವತ್ತಿಗೂ ಕೂಡ ನಾವು ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗ ಪ್ರಸಾ ಪ್ರಸಾದವನ್ನ ಬೇಡಿ ಪಡಿತೀವಿ. ಅಲ್ಲಿ ಎಂತ ನಾವು ಹೆಂಗೇ ಇರ್ಲಿ, ಆ ಪ್ರಸಾದವನ್ನ ಕೈ ಚಾಚಿ ಬೇಡಿ ಪಡಿತೀವಿ. ಪಡೆದು ಅದನ್ನ ನಾವು ಸ್ವೀಕಾರ ಮಾಡ್ತೀವಿ, ಸೇವಿಸ್ತೀವಿ. ಈ ಪ್ರಸಾದ ಬೇಡಿ ಪಡೆಯೋದ್ರ ಹಿಂದೆ ಆ ದೈನ್ಯತೆಯ ಭಾವ ನಮ್ಮಲ್ಲಿ ಬರ್ಬೇಕು, ನಾನೇನೂ ಅಲ್ಲ ಅನ್ನೋದು ನಮಗ್ ಅರಿವಾಗ್ಬೇಕು ಅನ್ನೋದಾಗ್ಲಿ ತಿಳಿಸ್ಕೊಡಲ್ಲ. ನಾವೇನಾಗಿವಿ ಅಂದ್ರ ಅನೇಕ ಮನಸ್ಸಿನ ಭಾವನೆಗಳ ಪದರಗಳ ಮೂಲಕ ಮುಚ್ಚು ಮುಟ್ಟಿದ. ಎಂಥ ಪದರಗಳು? ನಾನು ನನ್ನಷ್ಟು ಶಕ್ತಿಶಾಲಿ ಯಾರಾರ, ನನ್ನಷ್ಟು ರೂಪವಂತ ಯಾರಾರ, ನನ್ನಷ್ಟು ಜಾಣ ಯಾರ, ನನ್ನಷ್ಟು ಅಧಿಕಾರವಂತ ಯಾರಾರ, ನನ್ನಷ್ಟು ಶ್ರೀಮಂತ ಯಾರಾರ, ನನ್ ಅನ್ಸಿ ಏನು ಬಹಳಷ್ಟು ಪರದೆಗಳದಾವ. ಎಷ್ಟು ಮನುಷ್ಯರಿವಿ ಅಷ್ಟು ವಿಚಿತ್ರ ಭಾವನೆಗಳು ಅದಾವ ಇಲ್ಲಿ. ಎಲ್ಲಾ ಭಾವನೆಗಳಿಂದ ನಮ್ಮ ಮನಸ್ಸು ಮುಚ್ಚಿ ಹೋಗ್ಬಿಟ್ಟ, ನಮ್ಮ ಕಣ್ಣಿಗೊಂದು ಪರದೆ ಬಿದ್ದುಬಿಟ್ಟ. ಅದಕ್ಕೆ ಅವೆಲ್ಲ ಪರದೆಗಳು ಕಿತ್ತೆಸಿಬೇಕು ಅಂತಂದ್ರ ನಾವು ಬೇಡುವುದನ್ನ ಕಲಿಬೇಕು, ಬೇಡುವಂತ ಸ್ಥಿತಿಗೆ ನಾವು ಒಳಗಾಗಬೇಕಾಗ್ತದ. ಕೆಲವೊಂದು ದೇವಸ್ಥಾನಗಳಲ್ಲಿ ನಾನು ನೋಡಿದಂತೆ ಒಂದೊಂದು ವಾರಗಟ್ಟಲೆ ವ್ರತ ಮಾಡ್ತಾರ. ಅವ್ರವ್ರ ಮನೆ ಅವ್ರ ಎಂಥವ್ರೇ ಇರ್ಲಿ, ಆದ್ರೆ ಆ ವ್ರತದಲ್ಲಿ ಭಿಕ್ಷೆಯನ್ನ ಬೇಡಿ ಅದನ್ನೇ ಸೇವಿಸ್ಬೇಕು ಅವ್ರು ಅಂತ ವ್ರತವನ್ನ ಕೈಗೊಳ್ತಾರೆ. ಅಲ್ಲಿ ಯಾರ ಮನೆ ಹತ್ರ ಹೋಗಿ ಭಿಕ್ಷೆ ಬೇಡಿದ್ರ ಅವ್ರು ನೀಡಿದಷ್ಟೇ ಅದನ್ನೇ ಸ್ವೀಕರಿಸ್ಬೇಕು, ಅದು ಬಿಟ್ಟು ಮತ್ತೇನು ಸ್ವೀಕರಿಸುವಂಗಿಲ್ಲ. ಇಷ್ಟು ಮನೆ ಅಂತ ನಿರ್ದಿಷ್ಟ ಆಗಿರ್ತದೆ, ದಿನಕ್ಕೆ ಅಷ್ಟು ಮನೆ ಕೇಳ್ಬೇಕು, ಕೊಟ್ರ ತಿನ್ಬೇಕು, ಇಲ್ಲಾಂದ್ರೆ ಕಲ್ಪಾಕಿ ಅವತ್ತು ಉಪವಾಸ ಇರ್ಬೇಕು. ಅವ್ರ ಏನೇ ಅಂದ್ರೂ ಅವ್ರ ಮೇಲೆ ನಾವು ಕೋಪಗೊಳ್ಳೋಂಗಿಲ್ಲ.
ಅವ್ರನ್ನ ನಾವು ಶಪ್ ಶಾಪ ನೀಡಂಗಿಲ್ಲ, ಎಲ್ಲವನ್ನ ಸ್ವೀಕರಿಸ್ಬೇಕು ಅಂತ ಒಂದು ಪದ್ಧತಿ ಇವತ್ತು ಕೆಲವೊಂದು ದೇವಸ್ಥಾನಗಳಲ್ಲಿ ನಾವು ಭಕ್ತರು ಆಚರಣೆ ಮಾಡೋದನ್ನ ನೋಡ್ತೀವಿ. ಅದರಿಂದ ಮನುಷ್ಯ ತನ್ನನ್ನು ತಾನು ತಿಳಿದುಕೊಳ್ತಾನೆ, ತನ್ನ ನಿಜವಾದ ಪರಿಚಯ ಮಾಡ್ಕೊಳ್ತಾನೆ, ತನ್ನಲ್ಲಿನ ಈ ಪರದೆಗಳನ್ನ ತೆಗೆದು ಹಾಕ್ತಾನ. ಆ ಏನ್ ಮುಚ್ಕೊಂಡಿದ್ದು ಹೊದಿಕೆಗಳು ಅವೆಲ್ಲ ಬಿದ್ದೋತವ. ನಿಜವಾದ ಆ ವ್ಯಕ್ತಿಯ ವ್ಯಕ್ತಿತ್ವದ ಪರಿಚಯ ಆತಗಾಗ್ತದ. ಆದಾಗ ಮಾತ್ರ ಅಲ್ಲಿ ಬದುಕು ಹೊಸ ತನಕ್ಕೆ ಸಿಕ್ ಸಿಕ್ ಆ ಬದುಕಿಗೆ ಒಂದು ಹೊಸತನ ಸಿಗ್ತದ. ಅವಾಗ ಅವಾಗ ನಿಜವಾದ ಬದುಕನ್ನ ಬದುಕನ್ನ ಆರಂಭಿಸ್ತಾನೆ. ಏನಾದ್ರೂ ನೀಡ್ಬೇಕಾದ್ರೆ ಮನಸಾರೆ ನೀಡ್ತಾನ, ಅಲ್ಲೊಂದು ಭಾವ ಇರ್ತದ, ನೀಡುವಲ್ಲಿಯೂ ಕೂಡ ಸಾರ್ಥಕತೆ ಸಿಗ್ತದ. ಅವಾಗ ನಾವು ಮನಸ್ಸಿನ ಮೇಲೆ ಅನೇಕ ಪರದೆಗಳನ್ನ ಹಾಕಿ ನಾನು ಎನ್ನುವ ಭಾವದಿಂದ ನೀಡ್ತಾ ಹೋದೆವು ಅಂತಂದ್ರ ನೀಡಿದ್ದು ಕೂಡ ಸಾರ್ಥಕ ಆಗೋದಿಲ್ಲ. ನೀಡುವಲ್ಲಿಯೂ ಕೂಡ ಒಂದು ಸಾರ್ಥಕತೆ ಬರಬೇಕು ಅಂತಂದ್ರೆ ನೀಡುವ ಮನಸ್ಸು ಶುದ್ಧವಾಗಿರ್ಬೇಕು. ಅಂದಾಗ ಮಾತ್ರ ಸಾರ್ಥಕತೆ ಬರ್ತದೆ. ಆವಾಗ ನಾವು ನೀಡಿದ್ದಕ್ಕೂ ಒಂದು ಬೆಲೆ ಬರ್ತದ, ಬೇಡಿದಕ್ಕೂ ಒಂದು ಬೆಲೆ ಬರ್ತದ. ಧನ್ಯವಾದಗಳು.